ಲಕ್ಷ್ಮಣನ ಹೆಂಡತಿ ಹೆಸರು ಊರ್ಮಿಳೆ. ಆ ಊರ್ಮಿಳ ಲಕ್ಷ್ಮಣ ವನವಾಸಕ್ಕೆ ಹೋದಾಗ ಮಲಗಿಬಿಡ್ತಾಳೆ ಆಕೆ. ರಾಮಲಕ್ಷ್ಮಣರು ಬಂದರು, ಅಯೋಧ್ಯೆ ಪ್ರವೇಶ ಮಾಡ್ತಿದ್ದಾರೆ ಅಂದಾಗ ಆಗ ಆಕೆಯನ್ನು ಎಬ್ಬಿಸೋದಕ್ಕೋಸ್ಕರ ಊರ್ಮಿಳೆ ಗೆಳತಿಯರು ಹೋಗ್ತಾರೆ. ಹೇಳು ಅಂದಾಗ, ಹೋ ಬರ್ತಾರೆ, ಎಲ್ಲಿದ್ದಾರೆ ಇನ್ನು, ನಾನೀಗ ಸ್ನಾನಕ್ಕೆ ಹೋಗ್ತೀನಿ, ಫ್ರೆಶ್ ಆಗಿ ಬರ್ತೀನಿ ಅಂದ್ಬಿಡ್ತಾಳೆ ಊರ್ಮಿಳೆ. ಆವಾಗ ಊರ್ಮಿಳೆ ಅದ್ಭುತ ಅಂತ ಮಾತಾಡ್ತಾಳೆ. 14 ವರ್ಷ ನನ್ನ ಗಂಡ ವನವಾಸದಲ್ಲಿದ್ದಾನೆ, ನಾನು ನಿನ್ನ ಸಲುವಾಗಿ ಇಲ್ಲಿ ಮಲಗಿದ್ದೆ ಅಂತಂದು ನಾನು ಅದೇ ಹಳಸಲು ಮುಖ ತೋರಿಸ್ಲಾತ್ಗ ನಾನು ಸ್ನಾನ ಮಾಡಿ ರೇಷ್ಮೆಯನ್ನು ಉಟ್ಕೊಂಡು ಆರತಿಯನ್ನು ತೊಗೊಂಡು ಬಂದು ಆತನ ಸ್ವಾಗತ ಮಾಡ್ತೀನಿ, ರೆಡಿಯಾಗಿ ಬರ್ತೀನಿ ನಾನು ಅಂತಾಳೆ. ಗೆಳತಿ, ನೀನು ಎಷ್ಟು ಕಷ್ಟಪಟ್ಟು ಹೇಗಾಗಿದೆ, ನಿನ್ನ ಕೂದಲೆಲ್ಲ ಜಡೆಗಟ್ಟಿದೆ, ಅದನ್ನು ತೋರಿಸು ಅಂತ ಗೆಳತಿಯರು ಹೇಳಿದ್ರೆ ಊರ್ಮಿಳೆ ಒಪ್ಪಲ್ಲ. ಅವಾಗೊಂದು ಮಾತು ಬರೀತಾರೆ ಕುವೆಂಪುರು, ಏನು? ಕಡಲ್ಗಿದಿರ್ ಪನಿಗೇಂ ಪ್ರದರ್ಶನ, ಕಡಲ್ಗಿದಿರ್ ಪನಿಗೇಂ ಪ್ರದರ್ಶನ ಅಂದರೆ ಸಮುದ್ರದ ಮುಂದೆ ಹನಿ ಏನು. 14 ವರ್ಷ ಲಕ್ಷ್ಮಣ ಅದೆಷ್ಟು ಕಷ್ಟಪಟ್ಟಿರ್ಬೇಡ, ನಾನು ಮಲಗಿದಲ್ಲೇ ಇದ್ದೀನಿ, ನಾನು ಅಂಥ ಮಲಗಿದಲ್ಲೇ ನಾನು ಮಲಗಿದಕ್ಕಿ ಆತನ ಮುಂದೆ ಹೋಗಿ ನಾನು ಕಷ್ಟಪಟ್ಟಿದ್ದೀನಿ ಅಂತ ಜಡೆಗಳೆಲ್ಲ ಬಿಚ್ಕೊಂಡು ತೋರಿಸಲ್ಲ. ಕಡಲ್ಗಿದಿರ್ ಪಲಿಗೇಂ ಪ್ರದರ್ಶನ, ಸಮುದ್ರದ ಮುಂದೆ ಅವನು ಸಮುದ್ರದಂಥ ಕಷ್ಟಗಳನ್ನು ಅನುಭವಿಸಿ ಬಂದಾರೆ, ನಾನು ಬಿಂದು ನಾನು ತೋರಿಸಲ್ಲ ಅಂತೂ ಆಕಿ ರೆಡಿಯಾಗಿ ಶುಚಿರ್ಭೂತಳಾಗಿ ಬಂದ್ಲು ಅಂತಕ್ಕಂಥ ವಿಷಯವನ್ನು ಕುವೆಂಪು ರಾಮಾಯಣದಲ್ಲಿ ನಾವು ಕಾಣ್ತೀವಿ.